ಹೆಸರಿಗೆ ದೊಡ್ಡ ಹೆಸರಿರುವ ದೋಸೆ ಹೋಟೆಲ್ ಅದು. ಆದರೆ ದೋಸೆ ತಿನ್ನುವವರಿಲ್ಲದೆ ಕಳೆಗುಂದಿರುತ್ತದೆ. ಆ ಹೋಟೆಲ್ ಯಜಮಾನ ಸುರೇಂದರ್ ಕೌಂಟರ್ ಮೇಲೆ ಕೂತ್ಕೊಂಡು ಕಣ್ಣೀರ್ ಹಾಕೋತಾ ಇರುವಾಗ ಅವನ ಹತ್ತಿರಕ್ಕೆ ನಂಬಿಕೆಯಾಗಿ ಕೆಲಸ ಮಾಡುತ್ತಿರುವ ಗೋಪಯ್ಯ ಒಂದು ಪೇಪರ್ ತೆಗೆದುಕೊಂಡು ಅವನ ಹತ್ರಕ್ಕೆ ಬರ್ತಾನೆ. ಸುರೇಂದರ್ನ ಕಣ್ಣೀರು ನೋಡಿ ಸಮಾಧಾನಿಸುತ್ತಾ, ಏನ್ ಸ್ವಾಮಿ ಇದು, ನಮ್ ಹೋಟೆಲಲ್ಲಿ ತಿನ್ನುವವರಿಲ್ಲದೆ ಕಳೆ ತಪ್ಪಿದೆ ಅಂತ ಕಣ್ಣೀರ್ ಹಾಕೊಂಡ್ರೆ ಹೇಗೆ ಹೇಳಿ? ಹೇಗೆ ಕಳೆನ ತಿರುಗಿ ತಗೊಂಡ್ಬರ್ಬೇಕು ಅಂತ ಆಲೋಚನೆ ಮಾಡ್ಬೇಕು ಹೊರತು ಹೀಗೆ ಕಣ್ಣೀರು ಹಾಕೊಂಡ್ರೆ ಹೋದ ಕಳೆ ತಿರುಗಿ ಬರುತ್ತ ಸ್ವಾಮಿ? ಕಳೆ ಬಾರದೆ ಇರ್ಬೋದು ಗೋಪಯ್ಯ, ಆದ್ರೆ ಎದೆನಲ್ಲಿರುವ ದುಃಖ ಸ್ವಲ್ಪ ಆದ್ರೂ ಕರಗುತ್ತಲ್ಲ. ಸತ್ತು ಹೋದ ತಂದೆಯವರಿಗೆ ಮಾತು ಕೊಟ್ಟಿದ್ದೆ, ನೀವಿರುವಾಗ ಈ ಹೋಟೆಲ್ ಎಷ್ಟು ಕಳೆಯಾಗಿರುತ್ತೋ ನಾನು ಇರುವವರೆಗೂ ಅದಕ್ಕೂ ಹೆಚ್ಚಿನ ಕಳೆನ ಶೋಭೆನ ತರ್ತೀನಿ ಅಂತ ಅಂದಿದ್ದೆ. ಆಗ ತಂದೆಯವರು ಇದಕ್ಕೂ ಹೆಚ್ಚಿನ ಕಳೆ ತಂದ್ರೆ ಒಳ್ಳೇದೆ ಬಾಬು, ಆದ್ರೆ ಇರುವ ಕಳೆಯನ್ನು ಮಾತ್ರ ಕಳ್ಕೋಬೇಡ ಅಂತ ಹೇಳಿದ್ರು. ಆದ್ರೆ ನಾನು ಎಂದು ಮತ್ತೆ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅಯ್ಯ, ಒಂದು ಸಲ ಈ ಪೇಪರ್ ನೋಡಿ ಎಂದು ತಾನು ತಂದ ಪೇಪರ್ ಅನ್ನ ಕೊಡುತ್ತಾನೆ. ಸುರೇಂದರ್ ಕಣ್ಣೀರು ಒರೆಸಿಕೊಂಡು ಆ ಪೇಪರ್ ಅನ್ನು ನೋಡುತ್ತಾನೆ. ಆ ಪೇಪರ್ ನಲ್ಲಿ ಒಂದು ಪ್ರಕಟಣೆ ಇರುತ್ತೆ, ಅದನ್ನ ಓದುತ್ತಾನೆ. ನಮ್ಮ ದೋಸೆ ಹೋಟೆಲ್ ಅಲ್ಲಿ ಕೆಲಸ ಮಾಡೋದಕ್ಕೆ ಸ್ಪೆಷಲ್ ದೋಸೆ ಅಡಿಗೆಯವರು ಬೇಕಾಗಿದ್ದಾರೆ. ಫ್ಯಾಮಿಲಿಗೆ ಮನೆ, ಒಳ್ಳೆ ಸಂಬಳ, ಆಸಕ್ತಿ ಇರುವವರು ಈ ಅಡ್ರೆಸ್ಗೆ ಬನ್ನಿ ಎಂದು ಓದಿ ಅಲ್ಲಿರುವ ಅಡ್ರೆಸ್ ಅನ್ನು ನೋಡಿ ಸ್ವಲ್ಪ ಶಾಕಿಂಗ್ ಆಗಿ, ಇದೇನ್ ಗೋಪಯ್ಯ, ನಮ್ ಹೋಟೆಲ್ ಅಡ್ರೆಸ್ ಕೊಟ್ಟಿದ್ದೀರಾ? ಕ್ಷಮಿಸ್ಬಿಡಿ ಸ್ವಾಮಿ, ನೀವು ದುಃಖ ಪಡೋದು ನಾನು ನೋಡಲಾರ್ದೆ ಹೋದೆ. ಅದಕ್ಕೆ ನಾನೇ ಹೋಗಿ ಪೇಪರಲ್ಲಿ ಪ್ರಕಟಣೆ ಕೊಟ್ಟಿದ್ದೀನಿ. ದೋಸೆ ಮಾಡೋದ್ರಲ್ಲಿ ಪ್ರಸಿದ್ಧಿಯಾಗಿ ಇರುವವರು ಯಾರಾದ್ರೂ ಇದ್ರೆ ನಮ್ಮ ಹೋಟೆಲ್ಗೆ ಬರ್ತಾರೆ ಅಂತ ಅಂದ್ಕೊಂಡೆ ಸ್ವಾಮಿ. ನಮ್ಮ ದೋಸೆ ಹೋಟೆಲ್ ತಿರುಗಿ ಪೂರ್ವ ವೈಭವವನ್ನು ತರಬೇಕು ಅಂತಂದ್ರೆ ಒಳ್ಳೆ ಅಡಿಗೆಯವರು ಬೇಕು ಸ್ವಾಮಿ. ಅಂದ್ರೆ ಈ ದಿನ ನಮ್ಮ ದೋಸೆ ಹೋಟೆಲ್ಗೆ ಅಡಿಗೆಯವರು ಬರ್ತಾರೆ ಅನ್ನೋ ಮಾತು. ಅವರನ್ನು ಎಲ್ಲ ವಿವರಗಳನ್ನು ಕೇಳಿ ನಮಗೆ ಬೇಕಾದ ಅಡಿಗೆಯವರನ್ನ ತಗೋಬೇಕು. ತಿರುಗಿ ಅವ್ರ ಜೊತೆ ದೊಡ್ಡದಾಗಿ ಮತ್ತೆ ನಾವು ನಮ್ಮ ದೋಸೆ ಹೋಟೆಲ್ನ ಓಪನ್ ಮಾಡಬೇಕು. ಅಷ್ಟೇನ ಗೋಪಯ್ಯ? ಹೌದು ಬಾಬು, ನಾವು ಏನು ಪ್ರಯತ್ನ ಮಾಡದೇ ಇದ್ರೆ, ಮೌನವಾಗಿದ್ರೆ ಹೇಗೆ ಹೇಳಿ? ಅದಕ್ಕೆ ನಾನು ಹೀಗೆ ಆಲೋಚಿಸಿ ನಿಮ್ಗೆ ಹೇಳದೆ ಕೆಲಸ ಮಾಡಿದೆ ಅಯ್ಯ. ಒಳ್ಳೆ ಕೆಲಸ ಮಾಡಿದೆ ಗೋಪಯ್ಯ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಬರುವ ದೋಸೆ ಅಡಿಗೆಯವರಿಗಾಗಿ ಕಾಯ್ತಾ ಇರ್ತಾರೆ. ರಮೇಶ್ ಒಂದು ಪೇಪರ್ನ ಕೈಯಲ್ಲಿ ಹಿಡ್ಕೊಂಡು ಮನೆ ಹತ್ರಕ್ಕೆ ಬರ್ತಾನೆ. ಜಗಲಿ ಮೇಲೆ ಕೂತ್ಕೊಂಡು ಮೊಮ್ಮಗ ಹರೀಶ್ ಮೊಮ್ಮಗಳು ಭವ್ಯಳ ಜೊತೆ ನಗುತ್ತಾ ಮಾತನಾಡುತ್ತಿರುವ ತನ್ನ ತಂದೆ ಪ್ರಸಾದ್ ಕಾಣಿಸುತ್ತಾನೆ. ತನ್ನ ತಂದೆ ಹಾಗೆ ನಗುತ್ತಿರುವುದನ್ನು ನೋಡಿ ರಮೇಶನ್ಗೆ ತುಂಬಾ ಆನಂದವೆನಿಸುತ್ತದೆ. ಸಂತೋಷ ಪಡುತ್ತಾ, ಅಪ್ಪ ನೀನು ಯಾವತ್ತೂ ಹೀಗೆ ನಗ್ತಾನೆ ಇರ್ಬೇಕು. ನನ್ನ ಮೊಮ್ಮಗ ಮೊಮ್ಮಗಳು ನನ್ನ ಹತ್ರ ಇರುವವರೆಗೂ ನಾನು ಯಾವಾಗ್ಲೂ ಹೀಗೆ ನಗ್ತಾನೆ ಇರ್ತೀನಪ್ಪ. ಇವರಿಬ್ರು ನನ್ನ ಕಣ್ಣುಗಳು, ಇವರೇ ನನ್ನ ಜೀವನ, ನನ್ನ ಪ್ರಾಣ. ಯಾವ ಕ್ಷಣವಾದರೂ ಇವರು ನನಗೆ ದೂರವಾಗ್ತಾರೋ ಆ ಕ್ಷಣವೇ ಸತ್ತು ಹೋಗ್ತೀನಪ್ಪ. ಅಪ್ಪ, ಇನ್ಯಾವತ್ತೂ ಸಾಯೋದ್ರ ಬಗ್ಗೆ ಮಾತಾಡ್ಬೇಡ. ಆದ್ರೂ ನಿಮ್ಮನ್ನ ಬಿಟ್ಟು ನಾವೆಲ್ಲಿಗೆ ಹೋಗ್ತೀವಪ್ಪ? ಈ ಭೂಮಿಯ ಮೇಲೆ ಇರುವವರೆಗೂ ಜೊತೆಯಾಗಿ ಇರ್ತೀವಿ, ಕಣ್ಣಿಗೆ ಹಬ್ಬವಾಗಿರ್ತೀವಿ. ಕಷ್ಟ ನಷ್ಟನ ಕಲಿತ ಹಂಚ್ಕೊಳ್ಳೋಣ.
ಮಗು, ನಾನು ಕೋರಿಕೊಂಡಿದ್ದು ಕೂಡ ಅದೇ. ನಾನು ಪ್ರಾಣದಿಂದ ಇರುವವರೆಗೂ ಕಲಿತು ಬೆರೆತು ಇರ್ಬೇಕು ಅಂತ ಇರ್ತೀವಿ. ಚಾಡಿ ಮಾತುಗಳು, ಕೆಟ್ಟ ಆಲೋಚನೆಗಳು ಮಾಡಬಾರ್ದು. ಮನೇನ ಎರಡು ಚೂರು ಮಾಡಬಾರ್ದು. ಅಲ್ಲಿವರೆಗೂ ಯಮ ಬಂದು ನಿನ್ನ ಟೈಮ್ ಆಗೋಯ್ತು, ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ನಾನು ಬರಲ್ಲ ಅಂತ ಯುದ್ಧ ಮಾಡ್ತೀನಿ. ಅಬ್ಬಾ ತಾತಯ್ಯ, ಅಪ್ಪನ್ ಜೊತೆ ನೀನು ಆಮೇಲೆ ಮಾತಾಡ್ಬೋದು, ಮೊದ್ಲು ಕತೆ ಪೂರ್ತಿಯಾಗಿ ಹೇಳು. ತೆನಾಲಿ ರಾಮಕೃಷ್ಣ ಬುದ್ಧಿವಂತಿಕೆಯಿಂದ ಅಲ್ಲಿಂದ ಹೇಗೆ ತಪ್ಪಿಸ್ಕೊಂಡ? ಹೌದು ತಾತಯ್ಯ. ಅಪ್ಪ, ನೀನ್ ಇಲ್ಲಿಂದ ಹೋಗಪ್ಪ. ನಮ್ಗೆ ತಾತಯ್ಯ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆ ಬಗ್ಗೆ ಹೇಳ್ತಾ ಇದ್ದಾರೆ, ಮಧ್ಯದಲ್ಲಿ ನೀನ್ ಬಂದು ಕತೆ ಹೇಳದೆ ಹಾಳು ಮಾಡ್ತಾ ಇದ್ಯಾ. ಸರಿ ಸರಿ ಮಕ್ಕಳೇ. ಅಪ್ಪ, ಈ ಅತ್ತೆ ಸೊಸೆರು ಎಲ್ಲಿದ್ದಾರೆ? ಇನ್ನೆಲ್ಲಿದ್ದಾರೆ ಮಗನೇ? ಅಡಿಗೆ ಮನೆಯಲ್ಲೇ ಇದ್ದಾರೆ. ಒಬ್ರ ಮೇಲೊಬ್ರು ಕೋಪದಿಂದ ಇದ್ದಾರೆ, ಆವೇಶದಿಂದ ಅರ್ಚ್ಕೋತಾ ಇದ್ದಾರೆ. ನನ್ ಜೊತೆ ಇಟ್ಕೋಬೇಡ ಅಂತ ನಿಮ್ಮಮ್ಮ ಅಂತ ಇದ್ದಾಳೆ. ಏನು ಮಾತ್ರ ಕಡಿಮೆ ಆಗಲ್ಲ ಅತ್ತೆ ಅಂತ ಅನಾಮಿಕ ಅಂತ ಇದ್ದಾಳೆ. ಹೋಗು, ಒಳಗಡೆ ಹೋಗಿ ನೀನೇ ಕೇಳ್ಕೊ. ಅಂದ್ರೆ ಪ್ರಪಂಚ ಎರಡು ಭಾಗವಾಗೋ ಹಾಗಿದೆ ಅನ್ನೋ ಮಾತು. ಅರೆ ರಮೇಶು, ನಿನ್ ಕೈಯಲ್ಲಿರುವ ಪೇಪರ್ ಏನು? ನಮ್ಮ ಜೀವನವನ್ನೇ ಬದಲಾಯಿಸುವ ಅವಕಾಶ ಈ ಪೇಪರ್ ಅಲ್ಲಿದೆ ಅಪ್ಪ. ಏನು ಅವಕಾಶ? ಅಪ್ಪ, ನೀನ್ ಒಳಗಡೆಗೆ ಹೋಗು. ತಾತಯ್ಯ, ನೀನ್ ಕತೆ ಹೇಳ್ತೀಯಾ ಇಲ್ಲ ಅಂದ್ರೆ ಇಲ್ಲಿಂದ ನಾವು ಹೊರಟು ಹೋಗ್ಬೇಕಾ? ಹೇಳು ತಾತಯ್ಯ, ಕತೆ ಹೇಳ್ತೀಯಾ? ಅಪ್ಪನ್ ಜೊತೆ ಮಾತಾಡ್ತಾ ಇರ್ತೀಯಾ? ಬೇಡ ಬೇಡಪ್ಪ ಮೊಮ್ಮಗನೇ, ಎಲ್ಲಿಗೂ ಹೋಗ್ಬೇಡಿ, ಇಲ್ಲೇ ಇರಿ, ನಾನು ಕತೆ ಹೇಳ್ತೀನಿ ಎಂದು ಕತೆ ಹೇಳಲಿಕ್ಕೆ ಶುರು ಮಾಡುತ್ತಾನೆ. ರಮೇಶ್ ಮನೆಯೊಳಗೆ ಬರುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ದೋಸೆ ಹಿಟ್ಟನ್ನು ರುಬ್ಬುತ್ತಾ ಮಾತನಾಡುತ್ತಾ ನಗುತ್ತಾ ಇರ್ತಾರೆ. ಅವರನ್ನು ನೋಡಿ ರಮೇಶ್ ಸ್ವಲ್ಪ ಶಾಕ್ ಆಗುತ್ತಾನೆ. ಅಪ್ಪ ಏನೋ ಹೊರಗೆ ಹಾಗೆ ಎಂದ, ಈ ಅತ್ತೆ ಸೊಸೆಯರೇನೋ ಒಳಗಡೆ ಹೀಗಿದ್ದಾರೆ, ಏನೋ ಬಿಡು, ನಾವು ಬಂದ ವಿಷಯ ಹೇಳೋಣ, ಹಿಡಿಸಿದ್ರೆ ಆ ಹೋಟೆಲ್ಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಇಲ್ಲ ಎಂದು ಅವರ ಹತ್ತಿರಕ್ಕೆ ಬರುತ್ತಾನೆ. ಇಬ್ಬರು ರಮೇಶ್ನನ್ನು ನೋಡಿ ಕೋಪ ನಟಿಸಲಿಕ್ಕೆ ಶುರು ಮಾಡುತ್ತಾರೆ. ಒಬ್ಬರ ಮೇಲೆ ಒಬ್ಬರು ಅರ್ಚ್ಕೊಳ್ಳೋಕೆ ಶುರು ಮಾಡ್ತಾರೆ. ಅದನ್ನು ನೋಡಿ, ಈ ಅತ್ತೆ ಸೊಸೆರ ಆಕ್ಟಿಂಗ್ ಕಲ್ತ್ರೆ ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ವ್ಯಾಪಾರ ಜೋಶ್ ಫುಲ್ ಆಗಿ ನಡೆಯುತ್ತೆ ಅಂತ ಅತ್ತೆ ಸೊಸೆಯರು ಸಂಭ್ರಮದಿಂದ ಇರೋ ಹಾಗಿದೆ. ಹೌದು ಮಗನೇ, ನಾವು ಇಟ್ಟ ಅತಿ ಕಡಿಮೆ ಕಾಲದಲ್ಲಿಯೇ ಮಸಾಲೆ ದೋಸೆ ವ್ಯಾಪಾರ ಒಳ್ಳೆ ಹೆಸರಿನ ಜೊತೆ ದುಡ್ಡು ಕೂಡ ತಗೊಂಡ್ಬಂದಿದೆ ಕಣೋ. ಅಂತದ್ರಲ್ಲಿ ಆನಂದವಾಗದೆ ನೋವಾಗುತ್ತಾ ಹೇಳು? ಸರಿ ಬಿಡಿಯತ್ತೆ, ಆ ವಿಷಯ ಪಕ್ಕದಲ್ಲಿಡಿ. ಇಷ್ಟಕ್ಕೂ ನೀವೇನಕ್ಕೆ ಬಂದ ಹಾಗೋ ಎಂದು ಅನಾಮಿಕ ಕೇಳಿದ್ದರಿಂದ ರಮೇಶ್ ಏನು ಮಾತನಾಡದೆ ಪೇಪರ್ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಈ ಪೇಪರ್ ಅನ್ನು ನೋಡದೆ ಮಾತನಾಡಿಕೊಳ್ಳುತ್ತಾ ದೋಸೆ ಹಿಟ್ಟನ್ನ ರುಬ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತೆ. ದಿನದ ಹಾಗೆ ಆ ದಿನ ಕೂಡ ಸಾಯಂಕಾಲ ಅತ್ತೆ ಸೊಸೆಯರು ಮಸಾಲೆ ದೋಸೆ ಮಾರ್ಕೋತಾ ಇರ್ತಾರೆ. ಸೊಸೆ, ಟೈಮ್ ಆಗ್ತಾ ಇದ್ದ ಹಾಗೆ ಮಸಾಲೆ ದೋಸೆ ತಿನ್ನೋದಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗುವ ಅವಕಾಶ ಇಲ್ಲದೆ ಇಲ್ಲ. ನಾವು ತಗೊಂಡ್ ಬಂದ ಹಿಟ್ಟು ಸರಿ ಹೋಗುತ್ತಾ ಇಲ್ವಾ? ಸರಿ ಹೋಗುತ್ತೆ ಬಿಡಿ ಅತ್ತೆ, ನೀವೇನೋ ಗಾಬರಿ ಆಗ್ಬೇಡಿ. ಬಂದವರ ಹತ್ರ ದುಡ್ಡು ತಗೊಳ್ತಾ ಸರ್ವಿಸ್ ಮಾಡ್ತಾ ಇರಿ, ಪ್ರಶಾಂತವಾಗಿರಿ, ಹೋಗಿ.
ಎಂದು ಹೇಳುತ್ತಾ ಇರುವಾಗ ನಿರಾಸೆಯ ಮುಖದಿಂದ ಸುರೇಂದರ್ ಗೋಪಯ್ಯರು ಸೇರಿ ಅತ್ತೆ ಸೊಸೆಯರ ಮಸಾಲೆ ದೋಸೆ ತಿನ್ನೋದಕ್ಕೆ ಬರುತ್ತಾರೆ. ಶಾರದಾ ಅವರಿಗೆ ಮಸಾಲೆ ದೋಸೆ ತಂದು ಕೊಡುತ್ತಾಳೆ. ಹೀಗೆ ಬಾಯಲ್ಲಿ ಇಟ್ಕೋತಾರೋ ಇಲ್ವೋ ಹಾಗೆ ಚಕ ಚಕ ಆನಂದದಿಂದ ತಿಂದು ಬಿಡ್ತಾರೆ. 2, 3, 4, 5 ದೋಸೆ ತಿಂತಾರೆ. ಅದನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಸುರೇಂದರ್ ಗೋಪಯ್ಯರು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಇಲ್ಲಿ ನೋಡಿ ತಾಯಂದ್ರೆ, ನಿಮ್ಮ ಜೊತೆ ಸ್ವಲ್ಪ ದೋಸೆ ಬಿಸ್ನೆಸ್ ಬಗ್ಗೆ ಮಾತಾಡ್ಬೇಕು. ಅಯ್ಯೋ ಈಗಲ್ಲಪ್ಪ, ನೋಡ್ತಾ ಇದ್ದೀರಲ್ಲ ದೋಸೆ ತಿನ್ನುವವರು ಹೆಚ್ಚಾಗಿದ್ದಾರೆ. ಈಗಲ್ಲ, 10 ಗಂಟೆ ಮೇಲೆ ದೋಸೆ ವ್ಯಾಪಾರದ ಬಗ್ಗೆ ನಾವು ಮಾತಾಡ್ಕೊಳ್ಳೋಣ. ಅಲ್ಲಿವರೆಗೂ ವೇಟ್ ಮಾಡ್ತೀನಿ ತಾಯಿ, ದೋಸೆ ತಿಂತಾ ಇರ್ತೀವಿ ಎಂದು ಹೇಳಿ ಅವಾಗವಾಗ ದೋಸೆ ತಿಂತಾ ಇರ್ತಾರೆ. ಹಾಗೆ ಸಮಯ 10 ಗಂಟೆವರೆಗೆ ಬರುತ್ತೆ. ಅತ್ತೆ ಸೊಸೆಯರ ಜೊತೆ ಸುರೇಂದರ್ ತನ್ನ ಹೋಟೆಲ್ ಬಗ್ಗೆ ಹೇಳುತ್ತಾನೆ. ತಪ್ಪಾಗಿ ಅನ್ಕೋಬೇಡಿ ಸ್ವಾಮಿ, ನಾವು ನಿಮ್ಮ ಹತ್ರ ಕೆಲಸ ಮಾಡೋಕ್ಕಾಗಲ್ಲ. ಹಾಗೆ ಅನ್ಬೇಡಿ ತಾಯಿ, ಆ ಹೋಟೆಲ್ ಅನ್ನೋದು ನಮ್ಮ ತಂದೆಯ ಸೆಂಟಿಮೆಂಟು. ಅದು ನಡೀತಾ ಇದ್ರೆ ನಮ್ ತಂದೆ ನನಗೆ ಜೀವಿಸಿದ ಹಾಗೆ ಅನ್ಸುತ್ತೆ. ತಂದೆಯ ಪ್ರೇಮನ ಅರ್ಥ ಮಾಡ್ಕೊಂಡು ನೀವಿಬ್ರು ಕಷ್ಟಪಟ್ರೆ ಬರ್ತಾ ಇರೋ ದುಡ್ಡಿಗಿಂತ ಸ್ವಲ್ಪ ಹೆಚ್ಚೇ ಕೊಡ್ತೇನೆ, ನನ್ನನ್ನು ನಂಬಿ. ಅದು ಹೋಟೆಲ್ ಅಲ್ಲ ತಾಯಿ, ನಮ್ ತಂದೆಯ ಜ್ಞಾಪಕ ಎಂದು ಹೇಳುತ್ತಾ ಇದ್ದರೆ ಅನಾಮಿಕಳಿಗೆ ತಂದೆಯ ಎಮೋಷನ್ ಹಿಡಿಸುತ್ತೆ. ಏನಂತೀರ ಅತ್ತೆ? ನೀನು ಹೇಳೆ, ನೀನೇನಂತೀಯ? ಒಂದು ವಾರದ ಹಿಂದೆ ಮನೆಯಲ್ಲಿ ನಮ್ಮ ಮಾವನು ಅವರು ಮಾತಾಡ್ಕೋತಾ ಇದ್ರೆ ನಾವು ಕೇಳಿ ಕಣ್ಣೀರು ಕೂಡ ಹಾಕೊಂಡಿದ್ವಿ ಅಲ್ಲ, ಯಾಕೆ? ತಂದೆಯ ಪ್ರೇಮದ ಬಗ್ಗೆ ಅವರು ಮಾತಾಡ್ಕೊಂಡಿದ್ರು ಸೊಸೆ. ತಂದೆ ಬದುಕಿರುವಷ್ಟು ಕಾಲ ನಗುತ್ತಾ ಬರ್ಬೇಕು ಅಂತ ಮಗ ರಮೇಶ್ ಕೋರಿಕೊಂಡ ಅಲ್ಲ, ಅದಕ್ಕೆ ನಾವು ಕಣ್ಣೀರು ಹಾಕೊಂಡ್ವಿ. ಇಲ್ಲಿ ಸುರೇಂದರ್ ಬಾಬು ಅವರು ಕೂಡ ಅದೇ ಕೋರ್ಕೋತಾ ಇದ್ದಾರೆ. ಅವರ ದೋಸೆ ಹೋಟೆಲ್ ರೂಪದಲ್ಲಿ ತನ್ನ ತಂದೆನ ಬದುಕಿಸ್ಕೊಳ್ಬೇಕು ಅಂದ್ಕೋತಾ ಇದ್ದಾರೆ. ದೋಸೆ ಮಾರಿ ಹೋಟೆಲ್ ಚೆನ್ನಾಗಿ ನಡೆಸುತ್ತಾ ತನ್ನ ತಂದೆನ ಬದುಕಿಸ್ಬೇಕು ಅಂದ್ಕೋತಾ ಇದ್ದಾನೆ. ಇದರಲ್ಲಿ ತಪ್ಪೇನಿಲ್ವಲ್ಲ? ಅಂದ್ರೆ ಈಗ ನಾವು ಮಾಡಬೇಕಾದ ಸಹಾಯ ಮಾಡು ಅಂತೀಯಾ ಎಂದು ಶಾರದಾ ಹೇಳುತ್ತಲೇ ಸುರೇಂದರ್ ಗೋಪಯ್ಯ ಸಂತೋಷ ಪಡುತ್ತಾರೆ. ಸ್ವಾಮಿ, ನಾವು ನಾಳೆ ನಿಮ್ಮ ದೋಸೆ ಹೋಟೆಲ್ ಹತ್ರ ಬರ್ತೀವಿ, ಸೇರಿ ಚೆನ್ನಾಗಿ ಹೋಟೆಲ್ ನಡೆಯುವ ಹಾಗೆ ಮಾಡ್ತೀವಿ, ನೀವೇನೋ ದುಃಖ ಪಡಬೇಡಿ. ಬಹಳ ಸಂತೋಷ ತಾಯಿ, ನಾಳೆ ನಿಮ್ಗಾಗಿ ಎದುರು ನೋಡ್ತಾ ಇರ್ತೀವಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಮನೆಗೆ ತಿರುಗಿ ಬರುತ್ತಾರೆ. ಏನಾಯ್ತು ಅನಾಮಿಕಾ, ಈ ದಿನ ಯಾಕೆ ಲೇಟ್ ಆಯ್ತು ಎಂದು ಕೇಳುತ್ತಲೇ ಅನಾಮಿಕಾ ಬಂದ ಸುರೇಂದರ್ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಅಂದ್ರೆ ತಪ್ಪದೆ ಹೋಗಿ ಸಹಾಯ ಮಾಡಿ, ನಾವು ಕೂಡ ಅದೇ ವಿಷಯನ ಮಾತನಾಡಿಕೊಳ್ತಾ ಬಂದ್ವಿರಿ, ನಾಳೆ ಹೋಗಿ ಭೇಟಿಯಾಗ್ತೀವಿ, ಸರಿ ಜಾಗೃತಿಗೆ ಹೋಗಿ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಹೋಗಿ ಮಲಗಿಕೊಳ್ಳುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಸುರೇಂದರ್ ಹೋಟೆಲ್ ಹತ್ರಕ್ಕೆ ಬರ್ತಾರೆ. ಸುರೇಂದರ್ ಅವರನ್ನು ನೋಡಿ ಸಂತೋಷ ಪಡುತ್ತಾನೆ. 2 ದಿನದಲ್ಲಿ ಮಾಡಬೇಕಾದ ಚೇಂಜ್ ಎಲ್ಲವನ್ನು ಮಾಡಿ ಆ ಹೋಟೆಲ್ ಅನ್ನ ಸರಿಯಾದ ಹೋಟೆಲ್ ಆಗಿ ಬದಲಾಯಿಸುತ್ತಾರೆ. ಅದೆಲ್ಲ ನೋಡಿ ಸುರೇಂದರ್ ಸಂತೋಷ ಪಡುತ್ತಾನೆ. ಅತ್ತೆ ಸೊಸೆಯರ ಮಸಾಲಾ ದೋಸೆ ಅಂದ ಹೊರಗಡೆ ಬೋರ್ಡ್ ಕೂಡ ಇಡ್ತಾರೆ. ಅಷ್ಟೇ, ಸುರೇಂದರ್ ದೋಸೆ ಹೋಟೆಲ್ ದೋಸೆ ತಿನ್ನುವವರ ಜೊತೆ ಕಳೆ ಕಳೆಯಾಗಿ ಸಂಭ್ರಮದಿಂದಿರುತ್ತದೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸುರೇಂದರ್ ಹೋಟೆಲ್ ತುಂಬಾ ಫೇಮಸ್ ಆಗಿ ಹೋಗುತ್ತೆ, ತುಂಬಾ ದುಡ್ಡು ಬರುತ್ತೆ. ಒಂದು ದಿನ ಒಂದು ಪೆಟ್ಟಿಗೆ ತುಂಬಾ ದುಡ್ಡು ತೆಗೆದುಕೊಂಡು ಅತ್ತೆ ಸೊಸೆಯರಿಗೆ ಎದುರು ನೋಡ್ತಾ ಇರುವಾಗ ಶಾರದಾ ಅನಾಮಿಕರು ಅಲ್ಲಿಗೆ ಬರ್ತಾರೆ. ಅನಾಮಿಕಾ, ಹೇಳಿ ಸರ್. ಸಾರ್ ಅನ್ಬೇಡ ಅಂತ ಹೇಳಿದ್ದೀನಲ್ಲ ಅನಾಮಿಕಾ, ಅಣ್ಣಯ್ಯ ಅಂತ ಕರಿ ಅಂತ ಹೇಳಿದ್ದೀನಲ್ಲ.
ಸಾರಿ ಅಣ್ಣಯ್ಯ. ಅನಾಮಿಕಾ, ಈ ದುಡ್ಡು ತಗೊಳ್ಳಿ, ನಮ್ಮ ದೋಸೆ ಹೋಟೆಲ್ ಚೆನ್ನಾಗಿ ರನ್ ಆಗ್ತಾ ಇದೆ, ಒಳ್ಳೆ ಲಾಭ ಬರ್ತಾ ಇದೆ, ತಗೊಳ್ಳಿ, ಇದು ನೀವು ತಗೊಳ್ಳಿ, ಸಂತೋಷದಿಂದ ಇರಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಆ ದುಡ್ಡನ್ನು ತೆಗೆದುಕೊಳ್ಳುತ್ತಾರೆ. ಒಂದು ಹೊಸ ಮನೆಯನ್ನು ಕಟ್ಟಿಕೊಂಡು ಆನಂದದಿಂದ ಇರುತ್ತಾ ಸುರೇಂದರ್ ಹೋಟೆಲ್ ಅಲ್ಲೇ ಕೆಲಸ ಮಾಡುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಪ್ರಮುಖ ವ್ಯಾಪಾರವೇತ್ತ ಸುಗುಣಾಕರನಿಗೆ ಸೇರಿದ ಪ್ಯಾಲೇಸ್ ಅದು. ಮನೆಯ ಮುಂದೆ ಪಾರ್ಕ್ ಮಾಡಿದ 10 ಕಾರುಗಳ ಜೊತೆಗೆ ಒಂದು ಹೆಲಿಕಾಪ್ಟರ್ ಕೂಡ ಇತ್ತು. ಸುಗುಣಾಕರ್ ಹೆಂಡತಿ ನಿರ್ಮಲಾ ಹೌಸ್ ವೈಫ್ ಆಗಿ ಇರುತ್ತಾ ಮದುವೆಗೆ ಬಂದ ಮಗಳು ಅನಾಮಿಕಳಿಗೆ ಅಡುಗೆ ಮಾಡೋದು, ಗಾರ್ಡನ್ ನಲ್ಲಿರುವ ಗಿಡಗಳಿಗೆ ನೀರು ಹಾಕೋದು, ಹೂ ಗಿಡಗಳನ್ನ ಅಂದವಾಗಿ ಕಟ್ ಮಾಡೋದು ಹೇಳ್ಕೊಡ್ತಾ ಇದ್ಲು. ಅನಾಮಿಕಾ ಮಾಡರ್ನ್ ಆದರೂ ಚೆನ್ನಾಗಿ ತಾಯಿ ಹೇಳಿದ ಕೆಲಸಗಳನ್ನು ಮಾಡುತ್ತಾ ಎಲ್ಲ ಕೆಲಸಗಳನ್ನು ಕಲ್ತ್ಕೋತಾ ಇದ್ಲು. ಒಂದು ದಿನ, ಮಮ್ಮಿ, ಡ್ಯಾಡಿ ಹೇಗೋ ಬಿಸ್ನೆಸ್ ಮೀಟಿಂಗ್ ಮೇಲೆ ಫಾರಿನ್ಗೆ ಹೋಗಿದ್ದಾನೆ, ನಾನು ಹೆಲಿಕಾಪ್ಟರ್ ಜೊತೆ ಹಾಗೆ ಒಂದು ರೌಂಡ್ ಹಾಕೊಂಡ್ ಬರ್ತೀನಿ ಮಮ್ಮಿ. ಅಮ್ಮೋ ಬೇಡ ತಾಯಿ, ಈ ವಿಷಯವೇನಾದ್ರೂ ನಿಮ್ ತಂದೆಗೆ ತಿಳಿತು ಅಂದ್ರೆ? ನಾನು ಮುದ್ದಿನ ಮಗಳಾಗಿದ್ರಿಂದ ನನ್ನನ್ನೇನು ಅನ್ನಲ್ಲ, ಏನಾದ್ರೂ ಅಂದ್ರೆ ನಿನ್ನನ್ನೇ ಅಂತಾನೆ. ಅದಕ್ಕೆ ಅಲ್ವಾ ಬೇಡ ಅಂತ ನಾನು ನಿನ್ನ ಬೇಡ್ಕೋತಾ ಇದ್ದೀನಿ. ಬೇಡಮ್ಮ, ನನ್ ಮಾತ್ ಕೇಳು. ಅಮ್ಮ ಹಾಗ ಅನ್ಬೇಡ ಮಮ್ಮಿ, 10 minutes ಅಲ್ಲಿ ಹೀಗ್ ಹೋಗಿ ಹಾಗೆ ಬರ್ತೀನಿ. ನನ್ ಮೇಲೆ ನಿನಗೆ ಅಷ್ಟೊಂದು ನಂಬಿಕೆ ಇಲ್ದೇ ಇದ್ರೆ ನನ್ ಜೊತೆ ನೀನು ಕೂಡ ಬಾ ಮಮ್ಮಿ. ನಾನಾ? ಅಮ್ಮೋ, ನಾನ್ ಬರಲ್ಲ, ನೀನು ಕೂಡ ಹೋಗ್ಬೇಡ. ನಿಮ್ಮ ತಂದೆಗೆ ತಿಳಿದ್ರೆ ಸುಮ್ನಿರಲ್ಲ ಅನಾಮಿಕಾ, ಬೈತಾರಮ್ಮ. ಸರಿ ಬಿಡು, ನಾನೇ ಅಪ್ಪನ ಕೇಳ್ತೀನಿ ಎಂದು ಫೋನ್ ತೆಗೆದುಕೊಂಡು ತನ್ನ ತಂದೆಗೆ ಫೋನ್ ಮಾಡುತ್ತಾಳೆ ಅನಾಮಿಕಾ. ಫಾರಿನ್ ನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ನಲ್ಲಿರುವ ಆಫೀಸಲ್ಲಿ ಕೂತ್ಕೊಂಡ ಸುಗುಣಾಕರ್ ತನ್ನ ಮಗಳು ಫೋನ್ ಮಾಡಿದ್ದಾಳೆ ಅಂತ ರಿಸೀವ್ ಮಾಡ್ಕೋತಾನೆ. ಹೇಳು ತಾಯಿ. ಅಪ್ಪ, ನಾನು ಮಮ್ಮಿ ಹೆಲಿಕಾಪ್ಟರ್ ನಲ್ಲಿ. ಬೇಡಾನು, ನೀನಿನ್ನು ಟ್ರೈನಿಂಗ್ ಅಲ್ಲಿ ಇದೀಯಾ, ಹೆಲಿಕಾಪ್ಟರ್ನ ಹ್ಯಾಂಡಲ್ ಮಾಡಲಾರೆ. ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ದೊಡ್ಡ ನ್ಯೂಸ್ ಆಗುತ್ತೆ. ನನ್ ಮಾತನ್ನ ಕೇಳಿ ಹೆಲಿಕಾಪ್ಟರ್ ಅಲ್ಲಿ ಎಲ್ಲೂ ಹೋಗ್ಬೇಡ, ಫೋನು ಮಮ್ಮಿ ಕೊಡು ಎಂದು ಸುಗುಣಾಕರ್ ಹೇಳುತ್ತಲೇ ಅನಾಮಿಕಾ ಮುಖ ಬಾಡಿ ಹೋಗುತ್ತೆ. ಮಗಳ ಮುಖ ಬಾಡಿ ಹೋಗಿದ್ದನ್ನ ನೋಡಿ ನಿರ್ಮಲಂಗೆ ವಿಷಯ ಅರ್ಥವಾಗುತ್ತೆ. ಅನಾಮಿಕಾ ಹತ್ರದಿಂದ ಫೋನ್ ತೆಗೆದುಕೊಂಡು ಮಾತನಾಡ್ತಾಳೆ. ಇಲ್ಲಿ ನೋಡು ನಿರ್ಮಲಾ, ಹುಡುಗಿ ಇನ್ನೂ ಟ್ರೈನಿಂಗ್ ಅಲ್ಲಿದ್ದಾಳೆ. ಎಂತಹ ಪರಿಸ್ಥಿತಿಯಲ್ಲೂ ಹೆಲಿಕಾಪ್ಟರ್ನ ಹತ್ತಕ್ ಬಿಡಬೇಡ. ಅಗತ್ಯ ಅಂದ್ರೆ ಅವಳನ್ನ ರೂಮ್ ಹಾಕಿ ಬೀಗ ಹಾಕು. ಆಗ್ಲಾದ್ರೂ ಏನಾದ್ರೂ ಕಂಟ್ರೋಲ್ ಅಲ್ಲಿ ಇರ್ತಾಳೆ, ಇಲ್ಲ ಅಂದ್ರೆ ಒಂದು ರಾತ್ರಿ ವೇಳೆ ಹೋದ್ರೂ ಹೋಗ್ಬಹುದು ಎನ್ನುತ್ತಾನೆ. ತಂದೆ ಇದ್ರೇನೆ ಮಗಳಿಗೆ ಎಲ್ಲಿಲ್ಲದ ಮುದ್ದು ಬರುತ್ತೆ. ಈಗ ನೀವಿಲ್ವಲ್ಲ, ಏನು ಮಾಡೋದಿಲ್ಲ, ನಾನು ಮಾಡೋದಕ್ ಬಿಡಲ್ಲ, ನೀವು ಗಾಬರಿ ಆಗ್ಬೇಡಿ. ಹೋದ ಬಿಸ್ನೆಸ್ ಮೀಟಿಂಗ್ ಸಕ್ಸಸ್ ಮಾಡ್ಕೊಂಡು ಬನ್ನಿ ಎಂದು ಫೋನ್ ಇಡುತ್ತಾಳೆ. ಬೇಕು ಅಂದ್ರೆ ನಾನು ಕಾರ್ನ ಡ್ರೈವಿಂಗ್ ಮಾಡ್ತೀನಿ, ಎಲ್ಲಿಗೆ ಹೋಗ್ಬೇಕು ಹೇಳು? ಹಾಗೆ ಹೋಗಿ ತಿರುಗಿ ರಾತ್ರಿ ಮನೆಗೆ ಬರೋಣ. ಪಾನಿಪುರಿ, ಕಿಚಡಿ ಎಲ್ಲ ತಿನ್ನೋಣ, ಓಕೆನಾ? ಮತ್ತೆ ಐಸ್ ಕ್ರೀಮ್ ಕೂಡ ತಿನ್ನಿಸ್ತೀನಿ. ಆದ್ರೂ ಎಲ್ಲ ಆರ್ಡರ್ಸ್ ಮಾಡಿದ್ರೆ ಸರಿ ಹೋಗುತ್ತಲ್ಲಮ್ಮ. ಆರ್ಡರ್ ಮಾಡೋದೇನು ಬೇಡ ಮಮ್ಮಿ, ಹಾಗೆ ತಮಾಷೆಯಾಗಿ ಹೋಗಿ ತಿಂದ್ಕೊಂಡು ಮನೆಗ್ ಬರೋಣ. ಸರಿ ಕಣೆ, ನಿನ್ನಿಷ್ಟ ಎಂದು ಅನಾಮಿಕಳ ಜೊತೆ ಕಾರಿನಲ್ಲಿ ನಿರ್ಮಲಾ ಮನೆಯಿಂದ ಹೊರಡುತ್ತಾಳೆ. ಇನ್ನು ಗೋದಾವರಿಪಲ್ಲಿ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ಕೂಲಿ ದಂಪತಿಗಳಿದ್ದಿದ್ದರು. ಅವರಿಗೆ ರಮೇಶ್ ಅನ್ನುವ ಒಬ್ಬ ಮಗನಿರುತ್ತಾನೆ. ಮೂವರು ಸೇರಿ ಕೂಲಿ ಕೆಲಸಗಳು, ಹೊಲದ ಕೆಲಸ ಮಾಡಿಕೊಂಡು ಹಾಗೆ ಬಂದ ದುಡ್ಡಿನಿಂದ ಚಿಕ್ಕದಾದ ಮಣ್ಣಿನ ಮನೆಯಲ್ಲಿರುತ್ತಾ ಜೀವನ ಸಾಗಿಸುತ್ತಾ ಇರ್ತಾರೆ. ಕೆಲಸವಿಲ್ಲದ ದಿನ ಶಾರದಾ ದಂಪತಿಗಳು ಮನೆಯಲ್ಲಿ ಕೂತ್ಕೊಂಡು ಮಗ ರಮೇಶನ ಮದುವೆ ಬಗ್ಗೆ ಮಾತಾಡೋದಿಕ್ಕೆ ಶುರು ಮಾಡ್ತಾರೆ. ಇನ್ನು ಮಗಂಗೆ ಮದುವೆ ಆಗುತ್ತೆ ಅನ್ನುವ ಆಸೆ ದಿನ ದಿನಕ್ಕೂ ಕರಗಿ ಹೋಗ್ತಿದೆ. ಅಯ್ಯ, ನಾವೇ ಹೀಗೆ ಮಾತಾಡಿದ್ರೆ ಹೇಗೆ ಶಾರದಾ? ಮಗ ಕೇಳಿಸ್ಕೊಂಡ್ರೆ ನೊಂದ್ಕೋತಾನೆ. ಮಗ ದುಃಖ ಪಡ್ಲಿ ಅಂತ ನಾನ್ ಹೇಳಿಲ್ಲ ರೀ. ಮಗನ್ನ ಟೌನ್ಗೆ ಹೋಗಿ ಏನಾದ್ರೂ ಕೆಲ್ಸ ಕಲ್ತ್ಕೋಪ, ನಮ್ ಜೊತೆ ಎಷ್ಟು ದಿನ ಅಂತ ಈ ಕೂಲಿ ಕೆಲ್ಸ ಮಾಡ್ಕೋತೀಯ ಅಂತ ಎಷ್ಟೋ ಹೇಳ್ತಾ ಇದೀನಿ, ಅವನ್ ಕೇಳ್ತಾ ಇಲ್ಲ. ನಮ್ಮನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅಂತ ನಮ್ ಜೊತೆ ಈ ಕೂಲಿ ಕೆಲ್ಸ ಮಾಡ್ಕೊಂತ ಇದ್ದಾನೆ. ಖಾರ ಅನ್ನ ತಿಂತ ಇದ್ದಾನೆ ರೀ. ಅದು ನಮ್ಮ ಅದೃಷ್ಟ ಶಾರದಾ. ಏನ್ ಅದೃಷ್ಟನ ಏನೋ, ಒಂದು ಹೊತ್ತು ಅನ್ನ ಹಾಕುವ ಹೆಣ್ಣು ಮಗುವಿನ ತಂದೆ ಕೂಡ ತನ್ನ ಮಗಳನ್ನು ಎರಡು ಹೊತ್ತು ಅನ್ನ ಕೊಡುವ ಟೌನ್ ನಲ್ಲಿರೋವನಿಗೆ ಕೊಟ್ಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಮಾತು ಕೇಳಿದಾಗೆಲ್ಲ ನನ್ನ ಮನಸ್ಸು ಎಷ್ಟು ದುಃಖ ಪಡುತ್ತೋ ಗೊತ್ತಾ ಅಮ್ಮ? ಈಗ ನಾವು ಒಂದ್ ಹೊತ್ತು ತಿಂತಾ ಇಲ್ಲ, ಸಗಣಿ ತಿಂತಾ ಇಲ್ಲ, ಆದ್ರೂ ನನ್ನನ್ನು ಹುಟ್ಟಿಸಿದ ದೇವರು ನನಗಾಗಿ ಯಾವ್ದೋ ಒಂದು ಹುಡುಗಿನ ಸೃಷ್ಟಿಸಿರ್ತಾನಲ್ಲ. ಯಾಕೆ ನನ್ನ ಮದುವೆ ಬಗ್ಗೆ ಪದೇ ಪದೇ ಮಾತಾಡ್ತಾ ಇದ್ದೀರಾ? ಮಗನ ಮಾತನ್ನ ಕೇಳಿದ್ಯಲ್ಲ ಶಾರದಾ, ದುಃಖ ಪಡ್ಬೇಡ. ನೀವು ಹೀಗೆ ಹೇಳ್ತಾ ಇದ್ದೀರಾ ಹೊರತು ನಿಮ್ಗೆ ದುಃಖವಿಲ್ವಾ ಹೇಳಿ? ನಮ್ಮ ಮಗಂಗೆ ಖಚಿತವಾಗಿ ಮದುವೆ ಆಗುತ್ತೆ. ಮಗ ಹೇಳಿದ ಹಾಗೆ ನಮ್ ಸೊಸೆ ಎಲ್ಲೋ ಇದ್ದೇ ಇರ್ತಾಳೆ ಬಿಡು. ಮನೆಗೆ ಹೇಗ್ ಬರ್ಬೇಕು, ಯಾವಾಗ ಬರ್ಬೇಕು ಹಾಗೆ ಬರ್ತಾಳೆ. ನೀನು ಮಗನ ಮದುವೆ ಬಗ್ಗೆ ಎಂತ ಯೋಚನೆ ಮಾಡ್ಬೇಡ ಎಂದು ಸಮಾಧಾನಿಸುತ್ತಾನೆ. ಒಂದು ದಿನ ರಾತ್ರಿ ನಿರ್ಮಲಾ ಹಾಯಾಗಿ ಮಲಗಿರುತ್ತಾಳೆ. ಅನಾಮಿಕಾ ಸಂತೋಷದಿಂದ ಹೆಲಿಕಾಪ್ಟರ್ ನಡೆಸುತ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋದ ಮೇಲೆ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಬೆಂಕಿ ಹತ್ತಿಕೊಳ್ಳುತ್ತದೆ ಅಷ್ಟೇ. ಅನಾಮಿಕಾ ಪ್ಯಾರಾಚೂಟ್ ಸಹಾಯದಿಂದ ಒಂದು ಹೊಲದಲ್ಲಿ ಬೀಳುತ್ತಾಳೆ. ಆಗ ಹೊಲದ ದಂಡೆಯ ಮೇಲೆ ರಮೇಶ್ ನಿಂದು ಟಾರ್ಚ್ ಲೈಟ್ ಹಿಡ್ಕೊಂಡು ಕಾವಲು ಕಾಯ್ತಾ ಇರ್ತಾನೆ. ಹೊಲದಲ್ಲಿ ಬಿದ್ದ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಮಾಡರ್ನ್ ಡ್ರೆಸ್ ನಲ್ಲಿ ಅನಾಮಿಕಾ ಪ್ರಜ್ಞೆ ಇಲ್ಲದೆ ಬಿದ್ದಿರುತ್ತಾಳೆ. ಅವಳಿಗಿರುವ ಪ್ಯಾರಾಚೂಟ್ ಅನ್ನ ತೆಗೆದುಕೊಂಡು ಎತ್ತಿನ ಗಾಡಿಯಲ್ಲಿ ಜಾಗೃತಿಯಾಗಿ ಮಲಗಿಸಿಕೊಂಡು ಮನೆಗೆ ಕರೆತರುತ್ತಾನೆ. ಮನೆಯಲ್ಲಿರುವ ಮಂಚದಲ್ಲಿ ಮಲಗಿಸುತ್ತಾನೆ. ಶಾರದಾ ಪ್ರಸಾದರು ಗಾಬರಿ ಆಗ್ತಾ ಇದ್ರೆ ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾನೆ. ನೋಡಿದ್ರೆ ದೊಡ್ಡ ಶ್ರೀಮಂತರ ಮಗಳಿದ್ದ ಹಾಗೆ ಇದೆ. ನೀನು ಹೋಗಿ ಡಾಕ್ಟರನ್ನ ಕರ್ಕೊಂಬ, ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಳೆ ಅಂದ್ರೆ ಏನೋ ಅನುಮಾನವಾಗ್ತಾ ಇದೆ ಮಗು ಎಂದು ಶಾರದಾ ಹೇಳುತ್ತಲೇ ರಮೇಶ್ ಕ್ಷಣ ಕೂಡ ಆಲೋಚನೆ ಮಾಡದೆ ಓಡಿ ಹೋಗಿ ಮಲಗಿಕೊಂಡ ಡಾಕ್ಟರ್ ಚಾರಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಚಾರಿ ಅನಾಮಿಕಳನ್ನು ನೋಡಿ ಇಂಜೆಕ್ಷನ್ ಕೊಡುತ್ತಾನೆ. ಬೆಳಿಗ್ಗೆಯವರೆಗೂ ಎಲ್ಲ ಸರಿ ಹೋಗುತ್ತೆ.
ಸರಿ ಹೋಗದೆ ಇದ್ರೆ ಹೇಗೆ ಡಾಕ್ಟರ್, ಟೌನ್ ನಲ್ಲಿರುವ ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ಹೇಳಿ ಹೊರಟು ಹೋಗುತ್ತಾನೆ. ಆ ರಾತ್ರಿಯೆಲ್ಲ ಮೂವರು ಮಲಗದೆ ಜಾಗೃತಿಯಾಗಿ ಕಾವಲು ಕಾಯ್ತಾ ಇರ್ತಾರೆ. ಬೆಳಗಾಗುತ್ತದೆ. ಅನಾಮಿಕಳಿಗೆ ಪ್ರಜ್ಞೆ ಬರುತ್ತೆ. ಹಳೆಯದೆಲ್ಲ ಮರೆತು ಹೋಗಿ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾಳೆ. ಆಗ ಅವರಿಗೆ ಅವಳು ಹಳೆಯದೆಲ್ಲ ಮರೆತು ಹೋಗಿದ್ದಾಳೆ ಎಂದು ಅರ್ಥವಾಗುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಅವರ ಜೊತೆ ಕಲಿತು ಹೋಗಿ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಹೊಲದ ಹತ್ತಿರ ಟ್ರ್ಯಾಕ್ಟರ್ ನಿಂದ ಹೊಲ ಉಳುತ್ತಾ ವ್ಯವಸಾಯ ಮಾಡ್ತಾ ಇರ್ತಾಳೆ. ಸುಗುಣಾಕರ್ ನಿರ್ಮಲರು ತಮ್ಮ ಮಗಳು ಎಲ್ಲೂ ಕಾಣಿಸುತ್ತಾ ಇಲ್ಲ ಎಂದು ಪೊಲೀಸ್ ಸ್ಟೇಷನ್ ನಲ್ಲಿ ಫಿರ್ಯಾದಿ ಕೊಡುತ್ತಾರೆ. SI Arvind ಬಹಳ ಚಾಲೆಂಜಿಂಗ್ ಆಗಿ ತೆಗೆದುಕೊಳ್ಳುತ್ತಾನೆ. ಹೆಲಿಕಾಪ್ಟರ್ ಬಗ್ಗೆ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾನೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ರಮೇಶರ ಮಧ್ಯ ಪ್ರೇಮ ಏರ್ಪಡುತ್ತದೆ. ಶಾರದಾ ದಂಪತಿಗಳು ಕೂಡ ಅನಾಮಿಕಳಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಎಂದು ಇಬ್ಬರಿಗೂ ಒಳ್ಳೆ ದಿನದಲ್ಲಿ ಮದುವೆ ಮಾಡುತ್ತಾರೆ. ಊರಿನವರನ್ನು ಕರೆದು ಊಟ ಹಾಕುತ್ತಾರೆ. ಅನಾಮಿಕಾ ವ್ಯವಸಾಯ ಮಾಡಿಕೊಳ್ಳುತ್ತಾ ಚೆನ್ನಾಗಿ ಬೆಳೆ ಬೆಳೆಯುತ್ತಾ ಸಂತೋಷದಿಂದ ಸಂಸಾರ ಮಾಡ್ತಾ ಇರ್ತಾಳೆ. ಸೊಸೆಯಾಗಿ ಅನಾಮಿಕಾ ಬಂದಿದ್ದಕ್ಕೆ ಶಾರದಾ ಕುಟುಂಬ ಕೂಡ ಬಹಳ ಬದಲಾಗಿ ಹೋಗುತ್ತದೆ. ದುಡ್ಡು ಕೂಡ ಬಹಳ ಬರುತ್ತದೆ. ಒಳ್ಳೆ ಬಟ್ಟೆ ಕೊಂಡ್ಕೋತಾರೆ, ಸಾಮಾನು ಕೊಂಡ್ಕೋತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇನ್ನು SI Arvind ಅನಾಮಿಕಳ ಬಗ್ಗೆ ಹುಡುಕುತ್ತಾ ಶಾರದಾ ಅವರ ಮನೆಗೆ ಬರುತ್ತಾನೆ. ಅನಾಮಿಕಳ ಫೋಟೋ ಅವರಿಗೆ ತೋರಿಸುತ್ತಾನೆ. ಶಾರದಾ ಸ್ವಲ್ಪ ಗಾಬರಿಯಾಗುತ್ತಾಳೆ. ಹೇಳಿ ಸ್ವಾಮಿ, ಈ ಫೋಟೋದಲ್ಲಿದ್ದ ಹುಡುಗಿನ ನೋಡಿದ್ದೀರಾ? ಈ ಹುಡುಗಿ ನಮ್ಮ ಸೊಸೆ ಸ್ವಾಮಿ. ಅಮೃತ. ಅಮೃತ ಅಲ್ಲಪ್ಪ, ಅನಾಮಿಕಾ. ನಿಮ್ಗೆ ಸೊಸೆಯಾಗುವ ಮೊದಲು ಪ್ರಮುಖ ವ್ಯಾಪಾರವೇತ್ತ ಸುಗುಣಾಕರನ ಏಕೈಕ ಮಗಳು. ಅವನ ಲಕ್ಷ ಕೋಟಿ ಆಸ್ತಿಗೆ ವಾರಸುಳು. ಸ್ವಾಮಿ, ನೀವು ಯಾರನ್ನ ನೋಡಿ ಯಾರು ಅಂದ್ಕೋತಾ ಇದ್ದೀರೋ ಏನೋ. ಈ ಫೋಟೋದಲ್ಲಿರುವ ಹುಡುಗಿ ನಮ್ ಸೊಸೆ, ಹೆಸರು ಅಮೃತ. ಬೇಕು ಅಂದ್ರೆ ಈ ಊರಿನಲ್ಲಿರುವರನ್ನ ಯಾರನ್ನಾದ್ರೂ ಕೇಳಿ. ಊರಿನವರು ಹೇಳಬೇಕಾದ ವಿಷಯ ಹೇಳಿದ್ದಾರೆ. ಮೊದಲು ನೀವು ನಿಮ್ಮ ಮಗ ಸೊಸೆಯನ್ನ ಕರೆಸ್ರಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅವರನ್ನು ಕರೆಸುತ್ತಾಳೆ. ಅನಾಮಿಕಾ ರಮೇಶ್ ಮನೆಯಿಂದ ಬರುತ್ತಾರೆ. ಅರವಿಂದ್ ಅನಾಮಿಕಳಿಗೆ ನಡೆದಿದ್ದೆಲ್ಲವನ್ನು ಹೇಳಿ ಸುಗುಣಾಕರ್ ಮನೆಗೆ ರಮೇಶ್ನನ್ನು ಅನಾಮಿಕರನ್ನು ಕರೆದುಕೊಂಡು ಹೋಗುತ್ತಾನೆ. ಸುಗುಣಾಕರ್ ನಿರ್ಮಲ ಬಹಳ ಸಂತೋಷಿಸುತ್ತಾರೆ. ಅನಾಮಿಕಾ ಆ ಮನೆಯಲ್ಲಿ ಅಲ್ಲಲ್ಲಿರುವ ತನ್ನ ದೊಡ್ಡ ದೊಡ್ಡ ಫೋಟೋಗಳನ್ನ ನೋಡ್ತಾಳೆ. ಆದ್ರೂ ಸರಿ ಅನಾಮಿಕಳಿಗೆ ಏನು ನೆನಪಿಗೆ ಬರ್ತಾ ಇರಲ್ಲ. ಏನು ಅಂದ್ರೆ ನನಗಿದೇನು ನೆನಪಿಗೆ ಬರ್ತಾ ಇಲ್ಲ, ಬನ್ನಿ ನಮ್ಮ ಮನೆಗೆ ಹೋಗೋಣ ಎಂದು ರಮೇಶನ ಜೊತೆ ಸೇರಿ ಮನೆಯಿಂದ ಹೋಗುತ್ತಾ ಇರುವಾಗ ಹೆಲಿಕಾಪ್ಟರ್ ತಿರುಗುತ್ತಾ ಇರುತ್ತದೆ. ಆ ಸೌಂಡ್ಗೆ ಅನಾಮಿಕಳಿಗೆ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಹೋಗಿ ಸೋಫಾದಲ್ಲಿ ಮಲಗಿಸುತ್ತಾನೆ. ನಿರ್ಮಲಾ ನೀರು ಚೆಲ್ಲುತ್ತಾಳೆ. ಅನಾಮಿಕಾ ನಿಧಾನವಾಗಿ ಕಣ್ಣು ತೆಗೆಯುತ್ತಾಳೆ. ಅವಳಿಗೆ ಹಳೆಯದೆಲ್ಲ ನೆನಪಿಗೆ ಬರುತ್ತೆ. ಡ್ಯಾಡಿ, ಮಮ್ಮಿ ಎನ್ನುತ್ತಾ ಸುಗುಣಾಕರನ ನಿರ್ಮಲಳನ್ನ ನೋಡುತ್ತಾಳೆ. ಸುಗುಣಾಕರ್ ನಿರ್ಮಲಾ ಸಂತೋಷ ಪಡುತ್ತಾರೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಅಮೃತ, ನನ್ನನ್ನ ಗುರ್ತಿಡ್ದ್ಯಾ ಎಂದು ರಮೇಶ್ ಕೇಳುತ್ತಲೇ ಅನಾಮಿಕಾ ರಮೇಶನ ಕಡೆ ನೋಡುತ್ತಾಳೆ. ಯಾರು ನೀನು? ನಾನು ಅಮೃತ, ನಿನ್ನ ಗಂಡ.
ನನ್ನ ಹೆಸರು ರಮೇಶ್. ಏನು, ನೀನು ನನ್ ಗಂಡನ? ನೀನೇನು, ನಿನ್ನ ಅವತಾರವೇನೋ? ಮೊದ್ಲು ಇಲ್ಲಿಂದ ಹೊರಗೋಗು. ಡ್ಯಾಡಿ, ಇವನೇನು ಹೀಗೆ ಮಾತಾಡ್ತಾ ಇದ್ದಾನೆ? ಮನೆಯಿಂದ ಹೊರಗ್ ಕಳ್ಸು, ನೋಡ್ತಾ ಇದ್ರೆ ಬಡವನಾಗಿದ್ದಾನೆ ಎಂದು ಅನಾಮಿಕ ಕೋಪದಿಂದ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕುತ್ತಾ ಆ ಮನೆಯಿಂದ ಹೋಗುತ್ತಾ ಇದ್ರೆ, ಸಾರಿ ಬಾಬು, ನಮ್ಮ ಮಗಳು ಸ್ವಲ್ಪ ಸುಧಾರಿಸಿದ ಮೇಲೆ ನಿನ್ನ ಬಗ್ಗೆ ನಿನ್ನ ಫ್ಯಾಮಿಲಿ ಬಗ್ಗೆ ಹೇಳ್ತೀವಿ, ನೆನಪಿಗೆ ಬರಬಹುದು ಭವಿಷ್ಯ. ಹೀಗೆ ನೋಡು, ಇಷ್ಟು ಕಾಲ ನನ್ನ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀಯಾ, ಅದಕ್ಕೆ ಎಷ್ಟು ಬೇಕು ಅಂತ ಹೇಳು, ಅಷ್ಟು ಕೊಡ್ತೀನಿ. ಕೊಡ್ತೀರಾ ಸರ್? ಅಂದ್ರೆ ಕೊಡಿ. ನನ್ನ ಅಮೃತಳ ಕುತ್ತಿಗೆಯಲ್ಲಿ ನಾನು ಕಟ್ಟಿದ ತಾಳಿ ಕೊಡಿ, ಅವಳ ಹೊಟ್ಟೆಲಿ ಬೆಳೀತಾರ ನನ್ನ ಮಗುನ್ ಕೊಡಿ ಎಂದು ಹೇಳುತ್ತಲೇ ನಿರ್ಮಲಾ ಮಾತು ಕೇಳಿ ಎಷ್ಟೋ ಸಂತೋಷ ಪಡುತ್ತಾಳೆ. ಸುಗುಣಾಕರ್ ಏನೋ ಮಾತನಾಡದೆ ಹೋಗುತ್ತಾನೆ. ಸರ್, ಎಲ್ಲದನ್ನ ದುಡ್ಡಿನಲ್ಲಿ ಬೆಲೆ ಕಟ್ಟಬಿಡಿ. ಈ ದಿನ ಅಲ್ದಿದ್ರು ನಾಳೆ ಆದ್ರೂ ನನ್ನ ಅಮೃತಂಗೆ ಎಲ್ಲ ನೆನಪಿಗೆ ಬರುತ್ತೆ, ಖಂಡಿತ ಅವಳು ನನ್ನ ಹತ್ರ ಬರ್ತಾಳೆ ಎಂದು ರಮೇಶ್ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ ಅನಾಮಿಕಾ ಹಾಲಲ್ಲಿ ಮಲಗಿರ್ತಾಳೆ. ಅವಳ ಕನಸಲ್ಲಿ ರಮೇಶ್ ಕಟ್ಟಿದ ತಾಳಿ, ಅಮ್ಮನ ಹಾಗೆ ಅನ್ನ ತಿನಿಸಿದ ಶಾರದಾ, ತಂದೆ ಹಾಗೆ ಮಾತನಾಡಿಸುವ ಪ್ರಸಾದ್, ಅಳುತ್ತಿರುವ ಚಿಕ್ಕ ಮಗುವಿನ ಅಳು ಕೇಳಿಸಿದ್ದರಿಂದ ಬೆಚ್ಚಿ ಬಿದ್ದೇ ಹೇಳುತ್ತಾಳೆ. ಮಾರನೇ ದಿನ ಕಾರಿನಲ್ಲಿ ಸುಗುಣಾಕರ್ ನಿರ್ಮಲಾ ಅಮೃತಳನ್ನು ಶಾರದಾಳ ಮನೆಗೆ ಕರೆತರುತ್ತಾರೆ. ಮಗು ರಮೇಶ್, ಮಗು ಅಲ್ಲರಿ, ಅಳಿಯಂದ್ರೆ ಅಂತ ಕರೀರಿ. ಅಳಿಯಂದ್ರೆ, ಈ ದಿನ ಅನಾಮಿಕಾ ಎದ್ದು ನನ್ನನ್ನ ಅತ್ತೆ ಮನೆಗೆ ಕರ್ಕೊಂಡು ಹೋಗಿ ಡ್ಯಾಡಿ ಅಂತ ಅಂದ್ಲು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇನ್ನು ನೀವೆಲ್ಲ ಸಂತೋಷದಿಂದ ಇರಿ ಎಂದು ಅನಾಮಿಕಳನ್ನು ಶಾರದಾ ಅವರಿಗೆ ವಹಿಸಿಕೊಟ್ಟು ಅಲ್ಲಿಂದ ಆನಂದದಿಂದ ಹೊರಟು ಹೋಗುತ್ತಾರೆ. ಇನ್ನು ಅಂದಿನಿಂದ ಅನಾಮಿಕಾ, ಶಾರದಾ, ರಮೇಶ್, ಪ್ರಸಾದರು ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.